આમળા સોટલા એના દો ઇન ટ્રીટમેન્ટ ફોસ્ટેગ આયુ આ બેક દીકરો તને ગીત ಎಲ್ಲರಿಗೂ ನಮಸ್ಕಾರ ನಿಜವಾಗ್ಲೂ ಕೂಡ ಮುಳುಬಾಗಿಲು ಹೆದ್ದಾರಿ ಎಪ್ಪತ್ತೈದರಲ್ಲಿ ಏನು ನಮ್ಮ ಹೊಸ ಕೋರ್ಟು ಹಿಂಭಾಗ ಹಾಗೂ ನಸೀಮ್ ತೀರ್ಥದ ಒಂದು ಹೊಸ ಮಾರ್ಗ ಏನು ರಸ್ತೆ ಕಾಮಗಾರಿ ನಡೀತಿದೆ ಇದು ಏನು ಇವತ್ತು ಲಾರಿಯಲ್ಲಿ ನೋಡಿ ಇವತ್ತು ಹನ್ನೊಂದು ಗಂಟೆ ಆಗಿದೆ ಲಾರಿ ಮೇಲಿಂದ ಬಿದ್ದು ಕೆಳಗಡೆ ಬಿದ್ದಿದೆ ಲೋಡ್ ಗಾಡಿ ಇಲ್ಲ ಖಾಲಿ ಗಾಡಿ ಬಿದ್ದಿದೆ ಮೇಲಿಂದ ಬಟ್ ಆ ಒಂದು ಡ್ರೈವರ್ ಒಬ್ರೇ ಇದ್ರು ಆ ಡ್ರೈವರ್ಗೆ ಕೈ ಮುರಿದಿದೆ ಈ ಒಂದು ಸಂದರ್ಭದಲ್ಲಿ ನಾನು ಹೆದ್ದಾರಿಯ ಗುತ್ತಿಗೆದಾರರಾಗಿರುವಂತಹ ಮೊನ್ನೆ ಕೂಡ ಎಚ್ಚರಿಕೆ ಕೊಟ್ಟಿದ್ದೀನಿ ಆದಷ್ಟು ಕಾಮಗಾರಿನ ಬೇಗ ಮುಗಿಸಿ ಅಂತ ಎರಡು ಮೂರು ವರ್ಷಗಳಿಂದ ಈ ಕೆಲಸ ಎಷ್ಟು ನಿಧಾನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟೊಂದು ಏನು ಅಷ್ಟೊಂದು ನಿಧಾನಕ್ಕೆ ಮಾಡ್ತಿದ್ದಾರೆ ನಮ್ಮ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ ಸರ್ ಅವರು ಮೊನ್ನೆ ಒಂದು ಕನ್ನಡ ಪೂರ್ವಭಾವಿ ಸಭೆಯಲ್ಲಿ ನಮಗೆ ಹೇಳಿದರು ಹೆದ್ದಾರಿ ಸೆವೆಂಟಿ ಫೈ ಅನ್ನು ಬಂದ್ ಮಾಡಿ ಅದನ್ನು ಕೂಡಲೇ ಕಾಮಗಾರಿಯನ್ನು ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ನಮಗೆಲ್ಲರಿಗೂ ಹೇಳೋದು ಸಂಘಟನೆಗೆಲ್ಲರಿಗೂ ಹೇಳೋದು ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಆದರೆ ನಮ್ಮ ಶಾಸಕರು ಒಂದು ಕಿವಿಲ್ ಹೇಳಿ ಒಂದು ಕಿವಿಲ್ ಬಿಟ್ಟಿದ್ದಾರೆ ಯಾಕೆ ಅಂದರೆ ಹೇಳ್ತೀನಿ ಅಂದ್ರೆ ದಯವಿಟ್ಟು ಸರ್ ಒಳ್ಳೆ ಒಳ್ಳೆ ಕೆಲಸಗಳು ತಾವು ಮಾಡ್ತಾ ಇದ್ದೀರ ಇಲ್ಲ ಅಂದಿಲ್ಲ ಬಟ್ ಇವತ್ತು ಅನಾಹುತ ಹೆಂಗಾಗಿದೆ ಅಂದ್ರೆ ಯಾರ್ದಾದ್ರೂ ಪ್ರಾಣ ಸರ್ ಯಾರ್ದನ್ನ ಆಗ್ಲಿ ಇಲ್ಲ ನಮ್ಮ ಜಿಲ್ಲಾ ನಮ್ಮ ರಾಜ್ಯದವ್ರು ಆಗ್ಲಿ ಇಲ್ಲ ಹೊರ ರಾಜ್ಯದವರಾಗ್ಲಿ ಯಾರ್ದನ್ನೂ ಕೂಡ ಪ್ರಾಣನೇ ಪಾಪ ಮೇಲಿಂದ ಕೆಳಗೆ ಬಿದ್ದು ಲಾರಿ ಪೀಸ್ ಪೀಸ್ ಆಗಿದೆ ಅದರ ಜೊತೆಗೆ ಆತನಿಗೆ ಒಂದು ಒಂದು ಕೈ ಇಲ್ಲ ಕೈ ಮುರಿದೋಗಿದೆ ಅದನ್ನ ಫೋಟೋ ಸಮೇತ ನಮ್ಮೆ ಹುಡುಗರು ನಾನು ಮನೆ ಹತ್ರ ಇದ್ದೆ ಆಚೆ ಐತೆ ಮನೆಗೆ ಹೋಗೋಣ ಅಂದ್ಬಿಟ್ಟು ಮನೆಗೆ ಹೋಗ್ತಿರುವಾಗ ನನಗೆ ಫೋನ್ ಮಾಡಿದಣ್ಣ ಈ ತರ ಲಾರಿ ಬಿದ್ದೋಗಿದೆ ಇಲ್ಲೊಂದು ಕಾಮಗಾರಿ ನಡೀತಾ ಇದ್ದಲ್ಲ ಎನ್ ಐ ಸೆವೆಂಟಿ ಫೈರಲ್ಲಿ ನರಸಿಂಹ ತೀರ್ಥ ಹತ್ರ ಲಾರಿ ಬಿದ್ದೋಗಿದೆ ಅಂತ ನಾನು ಓಡಿ ಬಂದೆ ಬಡೋಷ್ಟಿಗೆ ನಮ್ಮ ಹುಡುಗರು ಎಲ್ಲರೂ ಸೇರಿ ಅದನ್ನು ವಿಜಯಣ್ಣ ನಮ್ಮ ಅಫ್ಸರ್ ಇವರೆಲ್ಲರೂ ಕೂಡ ಸೇರಿ ಆ ಆಂಬುಲೆನ್ಸ್ನ ಕರೆಸಿ ಮತ್ತೆ ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಅವ್ರಿಗೆ ಮಾಹಿತಿ ಕೊಟ್ಟಿದ್ರು ನಾವು ಓಡಿ ಬಂದರು ಅವರೆಲ್ಲ ಗೊರ್ಮಂಟು ಅವರು ಮತ್ತು ನಮ್ಮ ನಗರ ಠಾಣೆಯ ಎಲ್ಲ ನಮ್ಮ ಶಿವರಾಜನವರೆಲ್ಲ ಕೂಡ ಬಂದು ಅಲ್ಲಿ ಹಾಕಿ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ ನಿಜವಾಗ್ಲೂ ಕೂಡ ಹೇಳ್ತಾ ಇದ್ದೀವಿ ಒಳ್ಳೆ ಮಾತಿಂದ ಹೇಳ್ತಾ ಇದ್ವಿ ಎಚ್ಚೆತ್ತುಕೊಳ್ಳಿ ಶಾಸಕರಾಗಿರಬಹುದು ನಮ್ಮ ಜಿಲ್ಲೆಯ ಸಂಸದರಾಗಿರುವಂತಹ ಮಲ್ಲೇಶ್ ಬಾಬು ಸರ್ ಅವರು ಆಗಿರಬಹುದು ನಮ್ಮ ಕೆಲಸವನ್ನ ಮಾಡಿಕೊಡಿ ದಯವಿಟ್ಟು ಇಂತಹ ಅನಾಹುತಗಳು ತುಂಬಾ ನಡೀತಾ ಇದೆ ಇದರ ಬಿಟ್ಟು ಮುಂದಿನ ಸ್ವಲ್ಪ ಮುಂದೆ ಹೋದ ಒಡ್ಡಳ್ಳಿಯಲ್ಲಿ ಎಷ್ಟು ನಿಧಾನವಾಗಿ ಕೆಲಸ ನಡೀತಾ ಇದೆ ಅಂದ್ರೆ ಆ ಕಡೆ ಅದೂ ಆಗಿಲ್ಲ ಈ ಕಡೆ ಇದೂ ಆಗಿಲ್ಲ ಆ ಕಡೆ ಮುಂದೆ ಆ ವಿರೂಪಾಕ್ಷಿ ರಸ್ತೆ ಕೇಜಾಬ್ ರಸ್ತೆ ಎಲ್ಲವೂ ಕೂಡ ನಿಧಾನವಾಗಿ ಕೆಲಸಗಳು ನಡೀತಾ ಇದೆ ಆಮೇಲೆ ರೀತಿಯಲ್ಲಿ ಏನು ಕೆಲಸಗಳು ನಡೀತಾ ಇದೆ ನಾನು ಎಚ್ಚೆತ್ತುಕೊಳ್ಳಿ ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ನಮ್ಗೆ ಸಾಥ್ ಕೊಡಬೇಕು ಈ ಹೆದ್ದಾರಿಯನ್ನ ಬಂದ್ ಮಾಡಿ ಏನು ಕೇಂದ್ರ ಸರ್ಕಾರಕ್ಕೆ ಮುಟ್ಟು ಅಂತ ಅವರು ಪ್ರಾಣವನ್ನ ಉಳಿಸಿದ್ದಾರೆ ಅಕಸ್ಮಾತ್ ನಮ್ಮ ಹುಡುಗರು ಯಾರು ನೋಡಿಲ್ಲ ಅಂದ್ರೆ ಕತ್ತಲಾಗಿದೆ ಕೆಳಗೆ ಬಿದ್ದಿದೆ ಬಟ್ ಯಾರು ನೋಡಿಲ್ಲ ಅಂದ್ರೆ ಆತನ ಪ್ರಾಣನೇ ಒಟ್ಟು ಇವತ್ತು ಆದ್ರಿಂದ ಹೆಚ್ಚೆತ್ಕೋಬೇಕು ನಮ್ಮ ಶಾಸಕರು ನಮ್ಗೆ ಸಹಕಾರ ಕೊಡಬೇಕು ನಮ್ಮ ಜಿಲ್ಲೆಯ ಸಂಸದರು ಮಲ್ಲೇಶ್ ಬಾಬು ಸರ್ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಪೀಸ್ ಪೀಸ್ ಲಾರಿ ಆಗಿದೆ ಪ್ರಾಣ ಇಲ್ಲದೆ ಒಂದು ಕೈ ಮಾತ್ರ ಮುರಿದಿದೆ ಪಾಪ ಆ ಒಂದು ಎಚ್ಚೆತ್ತುಕೊಂಡು ಸಹಕಾರ ಕೊಡ್ಬೇಕು ಸಂದರ್ಭದಲ್ಲಿ ಹೇಳ್ತಾ ಏನು ನಾನು ಮತ್ತೊಮ್ಮೆ ಪದೇ ಪದೇ ಹೇಳ್ತಾ ಇದ್ದೀನಿ ಗುತ್ತಿಗೆದಾರರಿಗೆ ನಿಮಗೆ ಏನಾದ್ರು ಮಾನ ಮರಿದ್ರೆ ಈ ಕೆಲಸ ಯಾವಾಗ ಮಾಡ್ಕೊಡ್ತಾ ಇದ್ರು ಆ ಗೋಡೆಗೆ ಪ್ಲಾಸ್ಟಿಂಗ್ ಮಾಡಿ ಮನೆನ ಗೋಡೆ ಇದು ಮನೆಗೆ ಪ್ಲಾಸ್ಟಿಕ್ ಮಾಡಲ್ಲವ ನಾವು ಆ ರೀತಿ ಗೋಡೆಗಳಿಗೆ ಪ್ಲಾಸ್ಟಿಕ್ ಮಾಡಿದ್ರೆ ಏ ಮಾನ ಮರಿದ್ರೆ ನಿಮ್ಗೆ ಎತ್ತಿಟ್ಕೊಂಡಿದಾರೆ ನೀವು ಮತ್ತೆ ಗುತ್ತಿಗೆದಾರರು ನೀವು ಹೆದ್ದಾರಿಯ ಗುತ್ತಿಗೆದಾರರು ಇಂಥ ಕೆಲ್ಸಕ್ಕೆ ಸ್ಟಾಪ್ ಮಾಡಿ ಎಷ್ಟು ಈ ಜನರಿಗೆ ಯಾಕೆ ತೊಂದರೆ ಕೊಡ್ತಾ ಇದೀರಾ ಸಾವಿರಾರು ರಸ್ತೆಗಳಲ್ಲಿ ಓಡಾಡುವಂತಹ ವೆಹಿಕಲ್ಸ್ಗಳು ಆ ವಿದ್ಯಾರ್ಥಿಗಳು ಶಾಲಾ ವಾಹನಗಳಲ್ಲಿ ಓಡಾಡ ಆಯ್ತು ಒಂದು ಮಾತು ಹೇಳ್ತೀನಿ ನೋಡಿ ಇವತ್ತು ಲಾರಿ ಬಿದ್ದಿದೆ ಪೀಸ್ ಪೀಸ್ ಆಗಿದೆ ಆತನ ಪ್ರಾಣ ಅಪಾಯದಿಂದ ಪರಾಗಿದ್ದಾನೆ ಒಂದು ವೇಳೆ ಈ ರಸ್ತೆಯಲ್ಲಿ ಶಾಲಾ ಕಾಲೇಜು ಮಕ್ಕಳು ಸಾವಿರಾರು ಸಂಖ್ಯೆಯಲ್ಲಿ ಬಸ್ಗಳು ಓಡಾಡುವಂತ ಯಾರಾದರೂ ಮಕ್ಕಳಿಗೆ ಯಾರಾದರೂ ಅನಾಹುತ ಹಾಕಿದ್ರಿ ಯಾರೀ ಹೊಣೆ ಇದಕ್ಕೆ ಏ ಗುತ್ತಿಗೆದಾರರೇ ನೀವು ಹಾಕ್ತೀರಿ ಏನ್ರಿ ಇದನ್ನ ಎಚ್ಚೆತ್ತುಕೊಳ್ಳಿ ಕೂಡಲೇ ಏನು ಈ ಕಾಮಗಾರಿನ ಮುಗಿಸ್ಲಿ ಮತ್ತೆ ಹೇಳ್ತಾ ಇದೀನಿ ಕಾಮಗಾರಿ ಏನಾದ್ರು ಎರಡು ಮೂರು ತಿಂಗಳ ಒಳಗಡೆ ನಿಮ್ ಕಾಮಗಾರಿ ಏನಾದ್ರೂ ಮುಗಿಸ್ಲಿಲ್ಲ ನಿಮ್ಮ ಮಾನ ಮರ್ಯಾದೆ ಏನೇನಿದೆ ಎಲ್ಲೆಲ್ಲಿ ಕೆಲ್ಸಗಳು ಮಾಡಿದಿರ ಅವೆಲ್ಲವೂ ಕೂಡ ಆತ ತೆಗೆದು ನಿಮ್ಮ ಗುತ್ತಿಗೆದಾರ ಅದರ ಲೈಸೆನ್ಸ್ ಅನ್ನ ರದ್ದು ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೆಚ್ಚು ಇಷ್ಟಪಡ್ತೀನಿ ಸ್ನೇಹಿತರೆ ಯಾಕೆಂದ್ರೆ ಯಾರ್ದಾದ್ರೂ ಪ್ರಾಣ ಅವಾಗ ಹೇಳಿದೆ ನಾನು ಯಾರ್ದಾದ್ರೂ ಪ್ರಾಣಾನೇ ಈ ಒಂದು ಅನಾಹುತ ಆಗಿರೋದಕ್ಕೆ ನಿಜವಾಗ್ಲು ಕೂಡ ಮುಳುಬಾಗಿಲ ತಾಲೂಕಿನಲ್ಲಿ ಹೆದ್ದಾರಿ ಅನಾಹುತ ಆಗಿದೆ ಅಂದ್ರೆ ಯಾರಿಗೆ ಮನ ಮರೆಯಾಗೋದು ನಮ್ಮ ಮುಳುಬಾಗಿಲ್ ತಾಲೂಕಿನ ಶಾಸಕರು ಮರ್ಯಾದೆ ಹೋಗುತ್ತೆ ನಮ್ಮ ಜಿಲ್ಲೆಯ ಮಾನ ಮರ್ಯಾದೆ ಹೋಗುತ್ತೆ ಇದನ್ನ ಏನು ಮಾಡ್ತಿರೋ ಬಿಡ್ತಿರೋ ನಮಗೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ ಎತ್ತೆತ್ಕೊಂಡ್ಬಿಡಿ ಇಷ್ಟೊಂದು ಮಾತು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಏನು ಈ ಅನಾಹುತ ಆಗಿದೆ ಅದಕ್ಕೆ ಸರ್ಕಾರನೇ ಹೊಣೆ ಅಂತ ಹೇಳ್ತಾ ಆ ಗುತ್ತಿಗೆದಾರರೇ ಹೊಣೆ ಬೇರೆ ಇನ್ಯಾರು ಅಲ್ಲ ಗುತ್ತಿಗೆದಾರರೇ ಹೊಡೆ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಅಫ್ಸರು ಕಾರ್ತಿಕ್ ಅಣ್ಣ ಅನಿಲ್ ಅಣ್ಣ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಸ್ನೇಹಿತರೆ